ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇನ್ನು ಮನೆ ಮಂದಿಯವರೆಲ್ಲರೂ ತುಂಬ ಡಿಸಪಾಯಿಂಟ್ ಆಗಿ ಕೂತಿರ್ತಾರೆ. ಈ ಕಡೆ ನೋಡಿದ್ರೆ ಅನಾಮಿಕನ ಹತ್ರ ನಾಗವೇಣಿಯವ್ರು ಬಂದು ಮಾತಾಡ್ತಾರೋ ವಿಚಾರ ಕಾವ್ಯಂಗೆ ತಿಳಿದು ಇನ್ನು ಕಾವ್ಯ ಮತ್ತು ಸ್ವಪ್ನ ಇಬ್ಬರು ಸಹ ಸ್ವಪ್ನ ಅವರ ಅತ್ತೆ ಹತ್ರ ಮಾತಾಡೋದಕ್ಕೆ ಹೋಗಿರ್ತಾರೆ. ಆಗ ಏನಮ್ಮ, ಏನು ರಾಹುಲ್, ನೀವು ಅನ್ಕೊಳ್ಳೋದನ್ನೆಲ್ಲ ಮಾಡ್ತಾಯಿದ್ದೀರಾ, ಏನು ನನ್ನ ತಂಗಿನ ಅಷ್ಟೊಂದು ಬ್ಲೇಮ್ ಮಾಡಬೇಕನ್ನೋ ಆಸೆನಾ ನಿಮಗೆ? ನಿಮಗಷ್ಟು ಸ್ವಲ್ಪನೂ ಮನುಷ್ಯತ್ವ ಅನ್ನೋದಿಲ್ವಾ ಅಂತ ಬೈತಾ ಇರ್ತಾಳೆ ಸ್ವಪ್ನ. ಆಗ ಏಯ್, ಏನೇ ಮಾತಾಡ್ತಿದ್ಯಾ, ಏನು ಮಾತಾಡ್ತಿದ್ಯಾ ಅಂತ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು, ಯಾರ ಮುಂದೆ ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾಗ್ತಲ್ವಾ ಅಂತ ನಾಗವೇಣಿಯವರು ಸಹ ಹೇಳ್ತಾ ಇದ್ದಾರೆ. ಆಗ ಕಾವ್ಯನೂ ಸಹ ಬಂದು, ನೀವೇನು ನಮ್ಮ ಅಕ್ಕನಿಗೆ ಹೇಳೋದು, ಅವಳು ಇರೋದನ್ನೇ ಅಲ್ವಾ ಹೇಳ್ತಾ ಇರೋದು, ನೀವು ಮಾಡಿರೋ ಅನಾಚಾರದಿಂದನೇ ಅಲ್ಲಿ ಪ್ರೆಸ್ ಮೀಟ್ ಅವರೆಲ್ಲರೂ ಆ ರೀತಿ ಇಲ್ಲದೆ ಇರೋ ಕ್ವಶನ್ಸ್ ಎಲ್ಲ ಕೇಳಿರೋದು. ಏಂತಕ್ಕಂದರೆ ಅದು ನಿಮ್ಮದೇ ಕೈವಾಡ ಅಂತ ನನಗೆ ಗೊತ್ತಿದೆ. ಅಷ್ಟು ಗೊತ್ತಿಲ್ಲದೆ ಇರೋ ಬುದ್ಧಿ ಏನು, ಅಷ್ಟು ಗೊತ್ತಿಲ್ಲದೆ ಇರೋಳೇನಲ್ಲ ನಾನು, ಎಲ್ಲನೂ ಗೊತ್ತಿದೆ ಅವರಿಗೆ. A to Z pin to pin ಹೇಗೆ ಆ ವಿಚಾರಗಳನ್ನೆಲ್ಲ ನೀವು ತಲುಪಿಸ್ತಿದ್ರಿ ಅಂತಲೂ ಸಹ ಗೊತ್ತಿದೆ ಅಂತ ಕಾವ್ಯ ನಾಗವೇಣಿನ ಮತ್ತು ರಾಹುಲ್ನ ಇಬ್ರು ಕುರಿತಾಗಿ ಹೇಳ್ತಾ ಇದ್ದಂಗೆ, ನಾವೇನು ಮಾಡಿದ್ದೀವಿ ಅಂಥದ್ದು, ಯಾಕೆ ನೀನು ಆ ರೀತಿ ಅನ್ಕೊಳ್ತಿದ್ಯಾ ಕಾವ್ಯ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಅತ್ತೆ ಇದು ನಿಮ್ಮದೇನಾ ಕೆಲಸ, ನೀವು ಈ ರೀತಿ ಎಲ್ಲ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದಿರ್ಲಿಲ್ಲ, ಎಲ್ಲಿಗಾದರೂ ಹೋಗ್ಬಿಡ್ತೀರಾ ಅಲ್ವಾ ನೀವು ನಿಮ್ಮ ಹಠನ ಸಾಧಿಸ್ಕೊಳ್ಳೋಕ್ಕೋಸ್ಕರ, ಇಷ್ಟೊಂದು ನಿಮ್ಮ ಮನಸ್ಸಲ್ಲಿ ಕುಳ್ಬುದ್ದಿದೆ ಅಂತ ಗೊತ್ತಿರ್ಲಿಲ್ಲ ಅತ್ತೆ ಅಂತ ಕಾವ್ಯ ಅಂತ ಸ್ವಪ್ನನೇ ಹೇಳ್ತಿದ್ದಂಗೆ. ಆಗ ಏನು ಯೋಚನೆ ಮಾಡಕ್ ಹೋಗ್ಬಿಡ ಬಿಡಕ್ಕ, ಇವ್ರದ್ದೆಲ್ಲ ಏನು ಅಂತ ನನಗೆ ಮುಂಚೆನೇ ಗೊತ್ತಿತ್ತು, ಗೊತ್ತಿದ್ದೆ ಅವ್ರು ಈ ರೀತಿ ನಾಟಕಗಳನ್ನೆಲ್ಲ ಆಡ್ತಿದ್ದಾರೆ ಅಂತಾನೂ ಗೊತ್ತು ನನಗೆ, ಎಲ್ಲದಕ್ಕೂ ಹೊಣೆ ಇವರಿಬ್ರೇ ಅಂತಾನೆ ಕಾವ್ಯ ಹೇಳ್ತಾ ಇರ್ತಾಳೆ. ಇನ್ನು ಮನೆ ಮಂದಿಯವರೆಲ್ಲರೂ ಮನೆಯಲ್ಲಿ ಮಾತಾಡ್ತಾ ಇದ್ದಂಗೆ ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ ರಾಜ್ ನಡ್ಕೊಳ್ತಾ ಇರೋ ನಡವಳಿಕೆಯಿಂದ. ಆಗ ಅತ್ತೆ, ಈಗ ಯಾಕೆ ನೀವು ಅಷ್ಟು ಕೋಪದಲ್ಲಿದ್ದೀರಾ? ಅಲ್ಲ, ಇಷ್ಟು ದಿವಸ ನಾನು ಎಲ್ಲೂ ಸುಳ್ಳೇ ಹೇಳ್ದ ಸುಳ್ಳೇ ಹೇಳ್ದವಳು ಅಂತವಳಲ್ಲ, ನಿನ್ನಿಂದ ಒಂದು ಸುಳ್ಳನ್ನ ಹೇಳೋ ಅಂತ ಪರಿಸ್ಥಿತಿಗೆ ತಂದ್ಬಿಟ್ಟೆ ನೀನು ಕಾವ್ಯ ಅಂತ ಅಪರ್ಣ ಅವ್ರು ಹೇಳ್ತಿದ್ದಂಗೆ, ಅತ್ತೆ ಅಂಥದ್ದು ಏನಾಯ್ತು ಈಗ, ಏಂತಕ್ಕೆ ಆ ರೀತಿ ಅಂಥದ್ದು ಏನಾಯ್ತು ಈಗ, ಯಾಕೆ ಆ ರೀತಿ ಹೇಳ್ತಾ ಇದ್ದೀರಾ ನೀವು? ನೀನೆಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಮಾಡೇ ಇಲ್ಲ ಅನ್ನೋ ಥರ ಎಷ್ಟು ನಾಟಕ ಆಡ್ತಾ ಇದ್ಯಾ, ನನಗಂಗಿರೋದಿಕ್ಕಾಗಲ್ಲ. ನೋಡುದ್ರ ಅತ್ತೆ, ನಮ್ಮ ಮುಂದೆನೆ ನನ್ನ ಮಗನ್ನ ಏನೇನು ಅನ್ಬಾರ್ದೆಲ್ಲ ಅನ್ಸಿದಾಳೆ ಅವಳು. ನೋಡಿ, ನನಗಂತೂ ಒಂಚೂರು ತಡ್ಕೊಳಕ್ಕಾಗ್ತಾ ಇಲ್ಲ. ಅಲ್ಲ, ಅಲ್ಲಿ ನೋಡಿದ್ರೆ ಮಾತಾಡಕ್ಕಾಗ್ದಿರ ಮೌನವಾಗಿ ಆ ಕಡೆ ಈ ಕಡೆ ಏನು ಅಲ್ಗಾಡ್ದಿರ ಇನ್ನ ಏಕ್ದಮ್ ನಿರ್ಧಾರ ಏನ್ ತಗೊಳ್ಳೋದು ಅಂತ ತುಂಬಾ ಯೋಚನೆ ಮಾಡಿನೇ ರಾಜ್ ಕಡೆ ಮಾತಾಡೋ ಅಂತ ಅಧಿಕಾರ ಸಿಕ್ಬಿಟ್ಟೆ ಮಾತಾಡ್ದೆ. ನೋಡಿದ್ರೆ ನನಗೆ ಯಾಕೋ ನಾನು ನನ್ನ ಮಗನ್ ನನ್ನ ಮಗ ಮಾಡಿರೋ ತಪ್ಪು ಮುಂದೆ ನನ್ಗಿದೆಲ್ಲ ಲೆಕ್ಕಕ್ಕೆ ಬರ್ತಾ ಇಲ್ಲ ಅತ್ತೆ ಅಂತ ಹೇಳ್ತಿದ್ದಂಗೆ, ಅಪರ್ಣ ಯಾಕೆ ನೀನ್ ಆ ರೀತಿ ಅನ್ಕೊಳ್ತ್ಯಾ? ಅಲ್ಲ, ನೀನ್ ಹೇಳಿರ್ಲಿಲ್ಲ ಅಂದಿದ್ರೆ ನಮ್ಮ ಮನೆ ಹೆಸರು ಎಲ್ಲಾನು ಹೋಗಿರೋದು. ಹಾ, ಆಗ ಪ್ರೆಸ್ ಮೆಟ್ಟು ಮೀಡಿಯಾದಲ್ಲೆಲ್ಲ ನಮ್ಮನೆ ಸುದ್ದಿನೇ ಓಡಾಡಿರೋದು, ಇವ್ರು ಹಂಗಂತೆ ಇವ್ರು ಹಿಂಗಂತೆ ಎಲ್ಲಾನು. ಹೇಗೋ ನೀನು ಆ ರೀತಿ ಹೇಳಿ ಬಚಾವ್ ಮಾಡಿದ್ಯಾ ಬಿಡು, ನಮ್ಮ ಹೆಸ್ರನ್ನ ನಾವು ಉಳಿಸ್ಕೋಬೇಕೇ ಹೊತ್ತು ಕಳ್ಕೋಬಾರ್ದು ಅಂತ ಹೇಳ್ತಾ ಇರ್ತಾರೆ ಅವ್ರ ಅತ್ತೆಯವರು. ಹಾಗಲ್ಲ ಅತ್ತೆ, ಇಷ್ಟ್ ದಿವಸ ನಾನು ಒಂದ್ಸತಿನೂ ಯಾವುದೇ ವಿಚಾರದಲ್ಲಾದ್ರೂ ಸುಳ್ಳೇ ಹೇಳಿರ್ಲಿಲ್ಲ. ಈಗ ನನ್ ಮಗನ್ ವಿಚಾರದಲ್ಲೇ ನಾನು ಈ ರೀತಿ ಸುಳ್ಳು ಹೇಳ್ತಾರೋ ಸುಳ್ಳು ಹೇಳೋ ಅಂತ ಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ ಇವರಿಬ್ರು ಸೇರಿ ಅಂತ ಅಪರ್ಣ ಅವ್ರು ಹೇಳ್ತಾ ಇದ್ದಂಗೆ ಅವರಿಬ್ರಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆಗ ಕಾವ್ಯನ್ಗೂ ಸಹ ಕೋಪ ಬರ್ತಾ ಇರುತ್ತೆ ರಾಜ್ ಅವ್ರನ್ನ ಬೈತಾ ಇರೋದನ್ನ ನೋಡಿ. ಅತ್ತೆ ಸಾಕು ನಿಲ್ಸಿ, ನನ್ ಗಂಡನ್ ವಿರುದ್ಧವಾಗಿ ನೀವು ಮಾತಾಡಿದ್ದು ಸಾಕು. ಪಾಪ ಅವ್ರು ಯಾವುದೇ ರೀತಿ ತಪ್ಪು ಮಾಡದೆ ಇಲ್ದೇ ಇರೋ ಅಂತ ಮನುಷ್ಯ, ಅವ್ರ ಮೇಲೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಂದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಅಲ್ಲ ನೋಡಿ, ಅವ್ರು ಎಷ್ಟು ಮೂಗ್ವಾಗಿ ಮೌನವಾಗಿದ್ದಾರೆ, ಅಷ್ಟ್ರಲ್ಲೇ ಗೊತ್ತಾಗ್ತಾ ಇಲ್ವಾ ನಿಮಗೆ ನನ್ ಗಂಡ ಯಾವ ರೀತಿ ಏನ್ ಮಾಡ್ತಿದ್ದಾರೆ ಅಂತ? ನಿಮ್ ಮಗನ್ನ ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಅರ್ಥ ಮಾಡ್ಕೊಂತಾರತ್ತೆ? ಈಗ ನಾನು ಅರ್ಥ ಮಾಡ್ಕೊಂಡೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಹೌದು ಬಿಡು, ನನ್ ಮಗನ್ಗೆ ನಾನೆಲ್ಲ ಯಾವ ಲೆಕ್ಕಕ್ಕಿದೀನಿ, ಎಲ್ಲ ನೀನೇ ಅಲ್ವಾ ಲೆಕ್ಕಕ್ಕೆ ನೋಡ್ಕೊಳ್ತಾ ಇರೋದು ಮಾಡ್ತಾ ಇರೋದು ಅಲ್ವಾ ನೀನೇ ಅಲ್ವಾ? ಅದಕ್ಕೆ ಅವನಿಗೆ ಆ ರೀತಿ ಅನ್ನಿಸ್ತಾ ಇದೆ. ಏನು ಮಾಡಕ್ಕಾಗಲ್ಲ, ನಾನು ಏನಾದ್ರೂ ಇವನು ಈ ರೀತಿ ತಪ್ಪು ಮಾಡಿದಾನೆ ಅಂತ ನನಗೆ ಎಷ್ಟು ಗಿಲ್ಟ್ ಆಗ್ತಿದೆ, ಆದ್ರೂನು ಇವನ್ ಪರವಾಗಿ ನಾನು ಆ ರೀತಿ ನನ್ನ ಮೊಮ್ಮಗನೇ ಅಂತ ಆ ವಿಚಾರನ ಹೇಳ್ದಾಗಿಂದ ತುಂಬಾ ಒಂಥರ ಸಂಕಟ ಆಗ್ತಿದೆ ನನಗೆ ಹೊಟ್ಟೆ ಒಳಗೆ ಅಂತ ಹೇಳ್ತಾ ಇರ್ತಾರೆ. ಆಗ ಹಾಗಾದ್ರೆ ನೀವ್ ಯಾಕೆ ನಿಜ ಹೇಳಕ್ ಹೋದ್ರಿ? ಹಾಗಾದ್ರೆ ಅತ್ತೆ ನೀವ್ ಯಾಕೆ ಆ ರೀತಿ ಸುಳ್ಳು ಹೇಳಕ್ ಹೋದ್ರಿ ಹೇಳಿ? ನಿಮ್ ಮಗನ್ನ ನೀವು ಕಾಪಾಡ್ಕೊಳಕ್ಕೆ ತಾನೇ ಹೇಳಿದ್ದು. ನಾನು ಅದಕ್ಕೆ ನನ್ ಗಂಡ ಎಲ್ಲೂ ಕಮ್ಮಿ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾನ್ ಆ ರೀತಿ ಹೇಳ್ದೆ. ನೀವಾದ್ರೂ ನಿಜ ಒಪ್ಕೋದ ನೀವಾದ್ರೂ ನಿಜ ಒಪ್ಕೋಬೋದಾಗಿತ್ತಲ್ವಾ? ನೀವ್ ಯಾಕೆ ಹೇಳಲಿಲ್ಲ? ಎಂತಕ್ಕೆ? ನಿಮ್ ಮಗ ಅನ್ನೋ ಸ್ವಾರ್ಥದಿಂದ ತಾನೆ. ಅಷ್ಟೇನೆ ಇಲ್ಲಿ ಎಲ್ಲಾರೂನು ಅವ್ರವ್ರಿಗೆ ಏನ್ ಬೇಕೋ ಅದನ್ನ ನೋಡ್ಕೊಳಕ್ಕೇನೆ ಇಲ್ಲಿರೋದು. ನಿಮ್ಮ ಆಸೆ ತಕ್ಕನಂಗೆ ಅದು ಕುಣಿಬೇಕಂದ್ರೆ ಆಗಲ್ಲ. ನಿಮಗೆ ಗೊತ್ತಿದ್ದಂಗೆ ಈ ರೀತಿ ಹೇಳ್ತಾ ಇರೋದು ನೀವು ತಪ್ಪು ಅಂತ ಗೊತ್ತಿದ್ರು ನೀವು ಏಂತಕ್ಕೆ ಹೇಳಿದ್ರಿ? ನೀವೇ ಯೋಚನೆ ಮಾಡಿ ಸ್ವಲ್ಪ ಅಂತ ಹೇಳ್ತಿದಂಗೆ ಕಾವ್ಯ ಸಾಕು, ನೀನ್ ಇಲ್ದಿದ್ದೆಲ್ಲ ಮಾತಾಡಿದ್ದು ಇಷ್ಟೆಲ್ಲ ಹೊತ್ತು ಕೇಳಿಸ್ಕೊಂಡಿದ್ದೆಲ್ಲ ಸಾಕಾಯ್ತು. ಮಾಡೋದೆಲ್ಲ ಗನಂದಾರಿ ಕೆಲ್ಸ ಮಾಡ್ಬಿಟ್ಟು ಎಲ್ಲಾರ್ ಮುಂದೆನೂ ನನ್ ಮಾನ ಮರ್ಯಾದೆ ತೆಗಿಯೋಂತ ಸ್ಟೇಜಿಗೆ ತಗೊಂಡೋಗಿದ್ಯಲ್ಲ ರಾಜ್ ನೀನು, ನಿನಗಂತೂ ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ಲ. ಹುಟ್ಟುದಾಗೆ ನಾನು ಏನಾದ್ರೂ ಈ ರೀತಿ ತಪ್ಪು ಮಾಡಿದ್ರೆ ಅವಾಗೆ ನಾನು ನಿನ್ನ ಸಾಯಿಸ್ಬಿಡ್ತಾ ಇದ್ದೆ. ಏನ್ ಮಾಡೋದು, ಇಷ್ಟ್ ದೊಡ್ಡವನಾಗಿ ಬೆಳ್ಸಿದೀವಲ್ಲ ತುಂಬಾ ಪ್ರೀತಿಯಿಂದ, ಈ ಕಡೆ ಬಿಡಕ್ಕಾಗ್ದಿರ ಇಟ್ಕೊಳಕ್ಕಾಗ್ದಿರ ಒಳಗಡೆ ನರ್ಕ ಅನ್ಭವಿಸ್ತಾ ಇದೀವಿ. ಏನು ಮಾಡೋಣ ಅಂತ ಅನ್ನಿಸ್, ಏನ್ ಮಾಡೋದು ಮುಂದೆ ಅಂತಾನು ಗೊತ್ತಾಗ್ದೇ ಇರೋ ಅಂತ ಅಯೋಮಯದಲ್ಲಿ ಇದೀವಿ ನಾನು ನಿಮ್ಮಪ್ಪ ಅಂತ ಹೇಳ್ತಿದ್ದಂಗೆ, ರೀ ಕೇಳಿಸ್ಕೊಂಡ್ರಾ ಏನೇನ್ ವಿಚಾರಗಳು ಬರ್ತಿದೆ ಅಂತ ನೋಡುದ್ರಾ? ಸಾಕಾ ನಿಮ್ ಮಗಂದು ಬಂಡವಾಳಗಳು, ಇನ್ನ ಏನಂತ ನೀವು ಅವನು ಮಗ ಮಗ ಅಂತ ಹೋಗ್ತೀರಾ ಹೇಳಿ ಅಂತ ಸುಭಾಷ್ ಅವ್ರ ಮುಂದೆ ಹೇಳ್ತಾ ಇದ್ದಂಗೆ ಸುಭಾಷ್ ಅವರು ಸಹ ಏನು ಮಾತಾಡ್ದಿರಾ ಮೌನವಾಗಿರ್ತಾರೆ. ಆಗ ಅಪರ್ಣ, ರಾಜಿಗೆ ಏನ್ ತಪ್ಪು ಮಾಡಿದಾನೆ? ಕಾವ್ಯ ಹೇಳಿದ್ ಸರಿ ಇದೆ ಅಲ್ವಾ? ಅವರಿಂದಾನೆ ತಾನೇ ಇವಾಗ ಎಲ್ಲರೂ ಖುಷಿಯಾಗಿದ್ದೀವಿ, ಮತ್ತ್ಯಾಕ್ ನೀನು ಇನ್ನು ಅವ್ರಿಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇದ್ಯಾ? ಸಾಕು ನಿಲ್ಸು, ಇಲ್ಲಿಗೆ ಕೊನೆ ಅಂತ ಹೇಳ್ತಾ ಇದ್ರು. ಯಾಕತ್ತೆ ನೀವ್ ಆ ರೀತಿ ಅನ್ಕೊಳ್ತೀರಾ? ಅವ್ನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ತಾನೆ. ಶಿಕ್ಷೆ ಆಗಿಲ್ಲ ಅಂದ್ರೆ ಈ ಮನೆ ದೊಡ್ಡ ಸೊಸೆ ಆಗಿ ನಮ್ಗೆ ಏನು ಅಧಿಕಾರನೇ ಇಲ್ಲ ಅನ್ನೋ ರೀತಿ ಇದೆ. ಹೀಗೆ ನೋಡಿದ್ರೆ ಅಕ್ಕಪಕ್ಕ ಜನನೇ ಬೇಕಾಬಿಟ್ಟಿ, ಓ ಅವ್ರ ಮಗ ಆದ್ರೆ ಅವನಿಗೇನು ಶಿಕ್ಷೆ ಇರಲ್ಲ, ನಮ್ ಮಕ್ಳಾದ್ರೆ ಏನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಇರುತ್ತೆ ಅನ್ನೋ ಮಾತುಗಳು ತುಂಬಾ ಕೇಳ್ಪಡ್ತಾ ಇದ್ದೀನಿ. ಇನ್ನೂ ಹೇಳಿಲ್ಲ ಅಂದ್ರೆ ನನ್ ಅಧಿಕಾರಕ್ಕೇನೆ ನನ್ ಧಕ್ಕೆ ಹಾಕೊಂಡಂಗಾಗುತ್ತೆ ಅಂತ ಹೇಳ್ತಿದ್ದಂಗೆ, ಇನ್ನ ರಾಜ್, ನಿನಗ್ ನಾನು ಕೊಡ್ತಾ ಇರೋದು ಇನ್ನೆರಡೇ ದಿವಸ ಟೈಮ್. ಆ ಎರಡ್ ದಿವಸದಲ್ಲಿ ನೀನು ಆ ಮಗು ಅವ್ರ ತಾಯಿ ಯಾರು, ಆ ಮಗುನ ಕರ್ಕೊಂಡೋಗಿ ಅವ್ರ ತಾಯಿ ಹತ್ರ ಬಿಟ್ರೆ ನೀನು ಸರಿ ಹೋಗ್ತೀಯ, ಇಲ್ಲ ನೀನ್ ಇದೇ ರೀತಿ ಇನ್ನೂ ಎಳ್ಕೊಂಡ್ ಹೋಗ್ತೀನಿ, ನಮ್ಮಮ್ಮ ಏನಾದ್ರೂ ಅನ್ಕೊಳ್ಳಿ ನನಗೇನು ಅನ್ನೋ ಅಹಂಕಾರ ಬೇಡ. ನೀನೇನಾದ್ರೂ ಅಹಂಕಾರ ತೋರ್ಸಿದ್ರೆ ನಾನ್ ಎಷ್ಟು ತಾಳ್ಮೆಯಿಂದ ಇದೀನೋ ಅಷ್ಟೇ ತಾಳ್ಮೆ ಕೆಟ್ಟಿ ಉಗ್ರ ಅವತಾರ ನೋಡ್ಬೇಕಾಗುತ್ತೆ. ನಾನೇನು ಇಲ್ಲ, ಮನೆಯಿಂದಾನೇ ನಿನ್ನ ಹೊರಗ್ ಹಾಕ್ಬಿಡ್ತೀನಿ ಕಾಲರ್ ಪಟ್ಟಿ ಹಿಡ್ಕೊಂಡು. ಅಷ್ಟು ಬುದ್ಧಿ ಇರೋಳೆ ನಾನು. ಏಂತಕ್ಕೆ ನನ್ ಮಗ ಅರ್ಥ ಮಾಡ್ಕೋತಾನೆ ಅಂತ ನಾನ್ ಇಷ್ಟು ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ. ಇನ್ನ ಆ ತಾಳ್ಮೆಗೆಡಿಸ್ತಿದ್ಯಾ ನೀನು ದಿನೇ ದಿನೇ, ನನಗ್ ಗೊತ್ತಿಲ್ಲ. ಎರಡ್ ದಿವ್ಸದೊಳಗೆ ನೀನು ಆ ಮಗುನ ಕರ್ಕೊಂಡೋಗಿ ಅವ್ರ ತಾಯಿ ಹತ್ರ ಬಿಡ್ತೀಯೋ ಇಲ್ಲ ಆ ತಾಯಿನ ಕರ್ಕೊಬಂದು ಈ ಮಗುನ ಕೊಡ್ತೀಯೋ ನನಗ್ ಗೊತ್ತಿಲ್ಲ. ನೀನ್ ಮಾಡ್ಬೇಕಾಗಿರೋದ್ ಕೆಲ್ಸ ಇಷ್ಟೇ. ಇದ್ರ ಮೇಲೆ ನೀನ್ ಏನಾದ್ರೂ ನಿರ್ಧಾರ ಏನಾದ್ರೂ ಆಗ್ಲಿ ಅಂತ ಬಿಟ್ರೆ ನಾನ್ ಸರಿ ಇರಲ್ಲ, ನೋಡ್ಕೊಂಬಿಡು ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ಈಗ ಅಪರ್ಣ ಅವ್ರು ನಿರ್ಧಾರ ತಗೊಳ್ತಾ ಇರಂಗೆ ರಾಜ್ ಆ ಮಗುನ ಕರ್ಕೊಂಡೋಗಿ ಅವ್ರ ತಾಯಿ ಹತ್ರ ಬಿಡ್ತಾನ? ಈಗ ಅವ್ರ ತಾಯಿ ಯಾರು ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ರಾಜ್ ಬಗ್ಗೆ ಪೂರ್ತಿಯಾಗಿ ತಿಳಿದಿದೆ. ಆ ವಿಚಾರ ಏನಾದ್ರೂ ಅಪರ್ಣ ಅವ್ರಿಗೆ ಸುಭಾಷ್ ಅವರು ತಿಳಿಸ್ತಾರ? ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.